ನಿತ್ಯ ಪಂಚಾಂಗ ಮತ್ತು ರಾಶಿ ಭವಿಷ್ಯ. 2026 ಜನವರಿ 21ನೇ ತಾರೀಕು ಬುಧವಾರ. ವಿಶ್ವಾವಸು ಸಂವತ್ಸರ, ಮಾಘಮಾಸ, ಶುಕ್ಲಪಕ್ಷ, ಉತ್ತರಾಯಣ. ಧನಿಷ್ಠಾ ನಕ್ಷತ್ರ ಮಧ್ಯಾಹ್ನ 1:58 ತನಕ, ನಂತರ ಶತಭಿಷ ನಕ್ಷತ್ರ ಪ್ರಾರಂಭ. ತೃತೀಯ ತಿಥಿ. ವ್ಯಾತಿಪತ ಯೋಗ ಸಂಜೆ 6:18 ತನಕ, ನಂತರ ವಾರಿಯಾನ ಯೋಗ ಪ್ರಾರಂಭ. ಸೂರ್ಯೋದಯ ಬೆಳಿಗ್ಗೆ 6:46ಕ್ಕೆ, ಸೂರ್ಯಾಸ್ತ ಸಂಜೆ 6:16. ಚಂದ್ರೋದಯ ರಾತ್ರಿ 8:32. ಚಂದ್ರಾಸ್ತ ಮಾರನೇ ದಿನ ಬೆಳಿಗ್ಗೆ 8:32. ಶುಭ ಮುಹೂರ್ತಗಳು. ಬ್ರಾಹ್ಮೀ ಮುಹೂರ್ತ ಬೆಳಗಿನ ಜಾವ 5:06ರಿಂದ 5:56 ತನಕ. ರವಿಯೋಗ ಮಧ್ಯಾಹ್ನ 1:58ರಿಂದ ಮಾರನೇ ದಿವಸ ಬೆಳಗ್ಗೆ 6:46 ತನಕ. ಅಭಿಜಿತ್ ಮುಹೂರ್ತ ಆ ದಿನ ಯಾವುದೂ ಇಲ್ಲ. ಸಂಧ್ಯಾಕಾಲ ಸಂಜೆ 6:15ರಿಂದ ರಾತ್ರಿ 7:30 ತನಕ. ಗೋಧೂಳಿ ಸಮಯ ಸಂಜೆ 6:13ರಿಂದ 6:38 ತನಕ. ಅಶುಭ ಮುಹೂರ್ತಗಳು. ರಾಹುಕಾಲ ಮಧ್ಯಾಹ್ನ 12:31ರಿಂದ 1:57 ತನಕ. ಯಮಗಂಡ ಕಾಲ ಬೆಳಗ್ಗೆ 8:13ರಿಂದ 9:39 ತನಕ. ಗುಳಿಕ ಕಾಲ 11:05ರಿಂದ ಮಧ್ಯಾಹ್ನ 12:31 ತನಕ. ದುರ್ಮುಹೂರ್ತ ಮಧ್ಯಾಹ್ನ 12:08ರಿಂದ 12:54 ತನಕ. ಮರುದಿನ ಬೆಳಿಗ್ಗೆ ಸೂರ್ಯೋದಯದ ತನಕ ಚಂದ್ರಬಲ ಇರುವ ರಾಶಿಗಳು: ಮೇಷ, ಸಿಂಹ, ಧನು, ವೃಶ್ಚಿಕ, ಕನ್ಯಾ ಮತ್ತು ಕುಂಭರಾಶಿ. ತಾರಾಬಲ ಇರುವ ನಕ್ಷತ್ರಗಳು ಮಧ್ಯಾಹ್ನ 1:58 ತನಕ. ಭರಣಿ, ಆರ್ದ್ರ, ಆಶ್ಲೇಷ, ಹಸ್ತ, ವಿಶಾಖ, ಪೂರ್ವಾಷಾಢ, ಶತಭಿಷ, ಪುನರ್ವಸು, ರೇವತಿ, ರೋಹಿಣಿ, ಸ್ವಾತಿ, ಪೂರ್ವ ಫಾಲ್ಗುಣಿ, ಜ್ಯೇಷ್ಠ, ಶ್ರವಣ, ಪೂರ್ವ ಭಾದ್ರಪದ ನಕ್ಷತ್ರಗಳು. ಮರುದಿನ ಬೆಳಗ್ಗೆ ಸೂರ್ಯೋದಯದ ತನಕ ತಾರಾಬಲ ಇರುವ ನಕ್ಷತ್ರಗಳು: ಅಶ್ವಿನಿ, ಮೃಗಶಿರ, ಪುಷ್ಯ, ಉತ್ತರ ಫಾಲ್ಗುಣಿ, ವಿಶಾಖ, ಮೂಲ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಉತ್ತರ ಭಾದ್ರಪದ, ಕೃತಿಕ ಮತ್ತು ಪುನರ್ವಸು ನಕ್ಷತ್ರ. ಇಂದಿನ ರಾಶಿ ಭವಿಷ್ಯ. ಮೇಷ ರಾಶಿ. ಅದೃಷ್ಟದ ಸಂಖ್ಯೆ 5 ಮತ್ತು 2. ಅದೃಷ್ಟದ ಬಣ್ಣ ಹಸಿರು ಮತ್ತು ಬಿಳಿ. ಮೇಷರಾಶಿಯವರು ಇಂದು ಮಾಡಬೇಕಾಗಿರುವ ಕಾರ್ಯಗಳು: ಬುಧವಾರದ ದೋಷ ನಿವಾರಣೆಗಾಗಿ ವಿಷ್ಣುವಿಗೆ ತುಳಸಿ ದಳಗಳನ್ನು ಅರ್ಪಿಸಿ. ಬಡವರಿಗೆ ಹಸಿರು ಹೆಸರು ಕಾಳು ಅಥವಾ ಹಸಿರು ವಸ್ತ್ರವನ್ನು ದಾನ ಮಾಡುವುದರಿಂದ ಹಣಕಾಸಿನ ನಷ್ಟವನ್ನು ತಡೆಯುತ್ತದೆ. ವೃತ್ತಿ ಜೀವನದಲ್ಲಿ ಮೇಷರಾಶಿಯವರು ಮಾತನಾಡುವಾಗ ಎಚ್ಚರವಿರಲಿ. ಚಂದ್ರನು 12ನೇ ಮನೆಯಲ್ಲಿರುವುದರಿಂದ ವ್ಯಾವಹಾರಿಕ ಖರ್ಚುಗಳು ಹೆಚ್ಚಾಗಲಿವೆ. ಕೆಲಸದ ನಿಮಿತ್ತ ಅಥವಾ ವ್ಯಾಪಾರ ವಿಸ್ತರಣೆಗಾಗಿ ದೂರದ ಊರಿಗೆ ಪ್ರಯಾಣ ಮಾಡಬೇಕಾಗಬಹುದು. ಇದರಿಂದ ಅನಿವಾರ್ಯ ಖರ್ಚಿಗೆ ದಾರಿಯಾಗುತ್ತದೆ.
ವಿದೇಶಿ ಕಂಪನಿಗಳ ಜೊತೆಗಿನ ವ್ಯವಹಾರದಲ್ಲಿ ಅಥವಾ ಆನ್ಲೈನ್ ಟ್ರೇಡಿಂಗ್ನಲ್ಲಿ ಎಚ್ಚರಿಕೆ ವಹಿಸುವುದು ತುಂಬಾ ಅಗತ್ಯವಾಗಿದೆ. ವೃಷಭ ರಾಶಿ. ಅದೃಷ್ಟದ ಸಂಖ್ಯೆ 5 ಮತ್ತು 6. ಅದೃಷ್ಟದ ಬಣ್ಣ ಹಸಿರು. ವೃಷಭ ರಾಶಿಯವರು ಇಂದು ಮಾಡಬೇಕಾಗಿರುವ ಕಾರ್ಯಗಳು: ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ಅಥವಾ ಪೆನ್ ದಾನ ಮಾಡುವುದು ಬುಧನ ಅನುಗ್ರಹ ನೀಡುತ್ತದೆ. ಕನಕಧಾರ ಸ್ತೋತ್ರವನ್ನು ಪಠಿಸಿ. ವೃತ್ತಿರಂಗದಲ್ಲಿ ವೃಷಭ ರಾಶಿಯವರು ತಮ್ಮ ಚುರುಕುತನದಿಂದ ಮೇಲಾಧಿಕಾರಿಗಳ ಗಮನ ಸೆಳೆಯುವವರು. ಚಂದ್ರನು 11ನೇ ಮನೆಯಲ್ಲಿರುವುದರಿಂದ ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಅದ್ಭುತ ಲಾಭ ಕಾದಿದೆ. ಸ್ನೇಹಿತರು ಮತ್ತು ಹಿರಿಯ ಸಹೋದರರ ಸಂಪೂರ್ಣ ಬೆಂಬಲ ಸಿಗಲಿದ್ದು ಆರ್ಥಿಕವಾಗಿ ಬಲಗೊಳ್ಳುವಿರಿ. ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳನ್ನು ಮಾಡಿಕೊಳ್ಳಲು ಮತ್ತು ಬಿಸಿನೆಸ್ ವಿಸ್ತರಿಸಲು ಇದು ಅತ್ಯಂತ ಸೂಕ್ತವಾದ ಸಮಯವಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ಸಾರ್ವಜನಿಕವಾಗಿ ನಿಮ್ಮ ಜನಪ್ರಿಯತೆ ಹೆಚ್ಚಾಗಲಿದೆ. ಮಿಥುನ ರಾಶಿ. ಅದೃಷ್ಟದ ಸಂಖ್ಯೆ 5 ಮತ್ತು 1. ಅದೃಷ್ಟದ ಬಣ್ಣ ಹಸಿರು ಮತ್ತು ನೀಲಿ. ಮಿಥುನ ರಾಶಿಯವರು ಇಂದು ಮಾಡಬೇಕಾಗಿರುವ ಕಾರ್ಯಗಳು: ವೃತ್ತಿ ಅಡೆತಡೆ ನಿವಾರಣೆಗಾಗಿ ವಿಷ್ಣು ಸಹಸ್ರನಾಮ ಪಠಿಸಿ. ಬುಧವಾರವಾಗಿರುವುದರಿಂದ ಬಡವರಿಗೆ ಹಸಿರು ಬಣ್ಣದ ಹಣ್ಣು ಅಥವಾ ತರಕಾರಿ ಅಥವಾ ವಸ್ತುವನ್ನು ಅಥವಾ ವಸ್ತ್ರವನ್ನು ದಾನ ಮಾಡುವುದು ಒಳ್ಳೆಯದು. ಗಣಪತಿಗೆ ತಪ್ಪದೆ ಗರಿಕೆಯನ್ನು ಅರ್ಪಿಸಿ. ವೃತ್ತಿರಂಗದಲ್ಲಿ ಮಿಥುನ ರಾಶಿಯವರಿಗೆ ಬಡ್ತಿ, ವೇತನ ಹೆಚ್ಚಳ ಅಥವಾ ಹೊಸ ಜವಾಬ್ದಾರಿ ಸಿಗುವ ಸಾಧ್ಯತೆ ಹೆಚ್ಚಳವಾಗಿದೆ. ಚಂದ್ರನು 10ನೇ ಮನೆಯಲ್ಲಿರುವುದರಿಂದ ವೃತ್ತಿ ಜೀವನದಲ್ಲಿ ಅತ್ಯಂತ ಮಹತ್ವದ ಮತ್ತು ಯಶಸ್ವಿ ದಿನವಾಗಿದೆ. ನಿಮ್ಮ ಬುದ್ಧಿವಂತಿಕೆ, ಮಾತಿನ ಚಾತುರ್ಯ ಮತ್ತು ಕೆಲಸದ ವೇಗಕ್ಕೆ ಎಲ್ಲರೂ ಬೆರಗಾಗುತ್ತಾರೆ. ಸಮಾಜದಲ್ಲಿ ನಿಮ್ಮ ಕೀರ್ತಿ ಹೆಚ್ಚಾಗಲಿದ್ದು ಉನ್ನತ ಹುದ್ದೆಯಲ್ಲಿರುವವರ ಸಂಪರ್ಕ ದೊರೆಯಲಿದೆ. ನಿಮ್ಮ ತಂದೆಯವರ ಆರೋಗ್ಯ ಸುಧಾರಿಸಲಿದ್ದು ಅವರ ಬೆಂಬಲದಿಂದ ಹೊಸ ಬಿಸಿನೆಸ್ ಆರಂಭಿಸುವ ಯೋಚನೆ ಮಾಡುವಿರಿ. ವ್ಯಾಪಾರದಲ್ಲಿ ಪ್ರತಿಸ್ಪರ್ಧಿಗಳನ್ನು ಹಿಂದಿಕ್ಕಿ ಮುನ್ನಡೆಯುವಿರಿ. ಕರ್ಕಾಟಕ ರಾಶಿ. ಅದೃಷ್ಟದ ಬಣ್ಣ ಬಿಳಿ ಮತ್ತು ಹಸಿರು. ಅದೃಷ್ಟದ ಸಂಖ್ಯೆ 5 ಮತ್ತು 2. ಕರ್ಕ ರಾಶಿಯವರು ಇಂದು ಮಾಡಬೇಕಾಗಿರುವ ಕಾರ್ಯಗಳು: ಭಾಗ್ಯವೃದ್ಧಿಗಾಗಿ ಮಹಾವಿಷ್ಣುವನ್ನು ಪೂಜಿಸಿ. ಬುಧವಾರವಾಗಿರುವುದರಿಂದ ದೇವಸ್ಥಾನಕ್ಕೆ ಹಸಿರು ಹೆಸರುಕಾಳು ಮತ್ತು ತುಳಸಿಯನ್ನು ನೀಡುವುದು ಅದೃಷ್ಟವನ್ನು ಹೆಚ್ಚಿಸುತ್ತದೆ. ವೃತ್ತಿರಂಗದಲ್ಲಿ ಕರ್ಕರಾಶಿಯವರಿಗೆ ಇದ್ದ ಅಡೆತಡೆಗಳು ನಿವಾರಣೆಯಾಗಿ ಕೆಲಸಗಳು ಸುಗಮವಾಗಿ ನಡೆಯಲಿವೆ. ಚಂದ್ರನು 9ನೇ ಮನೆಯಲ್ಲಿ ಇರುವುದರಿಂದ ಭಾಗ್ಯ ವೃದ್ಧಿಯಾಗುತ್ತದೆ. ನಿಮಗೆ ಅದೃಷ್ಟ ಇಂದಿನ ದಿನ ಕೈ ಹಿಡಿಯಲಿದೆ. ಕಳೆದ ಕೆಲವು ದಿನಗಳ ಆತಂಕ ದೂರವಾಗಿ ಮನಸ್ಸಿಗೆ ನೆಮ್ಮದಿ ಮತ್ತು ಶಾಂತಿ ಸಿಗಲಿದೆ. ನಿಮ್ಮ ಬುದ್ಧಿವಂತಿಕೆ ಮತ್ತು ತರ್ಕಶಕ್ತಿ ಹೆಚ್ಚಾಗಲಿದ್ದು ಕ್ಲಿಷ್ಟಕರವಾದ ಸಮಸ್ಯೆಗಳನ್ನು ಸುಲಭವಾಗಿ ಬಗೆಹರಿಸುವಿರಿ.
ಮನಸ್ತಾಪಗಳು ದೂರವಾಗಲಿವೆ. ವಿದೇಶಿ ಕಂಪನಿಗಳಲ್ಲಿ ಕೆಲಸ ಮಾಡುವವರಿಗೆ ಅಥವಾ ದೂರದ ಊರಿನ ವ್ಯವಹಾರದಲ್ಲಿ ತೊಡಗಿರುವವರಿಗೆ ಇಂದು ಶುಭ ಸುದ್ದಿ ಸಿಗಲಿದೆ. ಸಿಂಹ ರಾಶಿ. ಅದೃಷ್ಟದ ಸಂಖ್ಯೆ 1. ಅದೃಷ್ಟದ ಬಣ್ಣ ಬಿಳಿ ಮತ್ತು ಹಸಿರು. ಸಿಂಹರಾಶಿಯವರು ಇಂದು ಮಾಡಬೇಕಾದ ಕಾರ್ಯಗಳು: ಚಂದ್ರಾಷ್ಟಮ ದೋಷ ನಿವಾರಣೆಗಾಗಿ ಗಣಪತಿಗೆ ಗರಿಕೆಯನ್ನು ಅರ್ಪಿಸಿ. ಬಡವರಿಗೆ ದಾನವನ್ನ ಮಾಡಿ. ಹಸುಗಳಿಗೆ ಹಸಿರು ಹುಲ್ಲನ್ನು ತಿನ್ನಿಸಿ. ವೃತ್ತಿರಂಗದಲ್ಲಿ ಸಿಂಹರಾಶಿಯವರು ತೀರಾ ಎಚ್ಚರಿಕೆಯಿಂದ ಇರಬೇಕು. ಸಣ್ಣ ಲೆಕ್ಕಾಚಾರ ತಪ್ಪಿದರೂ ದೊಡ್ಡ ಸಮಸ್ಯೆಯಾಗಬಹುದು. ಚಂದ್ರನು 8ನೇ ಮನೆಯಲ್ಲಿರುವುದರಿಂದ ಚಂದ್ರಾಷ್ಟಮ ದೋಷವು ಮುಂದುವರಿಯುತ್ತದೆ. ಅತ್ಯಂತ ಎಚ್ಚರಿಕೆಯಿಂದ ಇರಬೇಕಾದ ದಿನವಾಗಿದೆ. ಮಾತಿನ ಮೇಲೆ ಹಿಡಿತ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ನಿಮ್ಮ ಮಾತುಗಳೇ ನಿಮಗೆ ಶತ್ರುವಾಗಬಹುದು. ವಾಹನ ಚಾಲನೆ ಮಾಡುವಾಗ ಮತ್ತು ದಾಖಲೆಗಳಿಗೆ ಸಹಿ ಹಾಕುವಾಗ ಅತಿ ಹೆಚ್ಚು ಜಾಗರೂಕತೆ ವಹಿಸುವುದು ಅವಶ್ಯಕವಾಗಿದೆ. ಕನ್ಯಾ ರಾಶಿ. ಅದೃಷ್ಟದ ಸಂಖ್ಯೆ 5 ಮತ್ತು 6. ಅದೃಷ್ಟದ ಬಣ್ಣ ಬಿಳಿ. ಕನ್ಯಾ ರಾಶಿಯವರು ಇಂದು ಮಾಡಬೇಕಾಗಿರುವ ಕಾರ್ಯಗಳು: ಗಣಪತಿ ಸ್ತೋತ್ರವನ್ನು ಓದಿ. ವಿಷ್ಣುವಿಗೆ ತುಳಸಿಯನ್ನು ಅರ್ಪಿಸಿ. ವೃತ್ತಿರಂಗದಲ್ಲಿ ಕನ್ಯಾ ರಾಶಿಯವರಿಗೆ ಸಾರ್ವಜನಿಕ ಸಂಪರ್ಕದಿಂದ ಲಾಭವಾಗಲಿದ್ದು ಗ್ರಾಹಕರನ್ನು ಸೆಳೆಯುವಿರಿ. ನಿಮ್ಮ ನಾಯಕತ್ವ ಗುಣಕ್ಕೆ ಮನ್ನಣೆ ಸಿಗಲಿದೆ. ಕೆಲಸದಲ್ಲಿ ಯಶಸ್ಸನ್ನು ಕಾಣುವಿರಿ. ವ್ಯಾಪಾರದಲ್ಲಿ ಹೊಸ ಗ್ರಾಹಕರು ನಿಮ್ಮನ್ನು ಹುಡುಕಿಕೊಂಡು ಬರುತ್ತಾರೆ. ಚಂದ್ರನು 7ನೇ ಮನೆಯಲ್ಲಿರುವುದರಿಂದ ನಿಮಗೆ ಅತ್ಯಂತ ಶುಭದಾಯಕವಾದ ದಿನವಾಗಿದೆ. ನಿಮ್ಮ ಬುದ್ಧಿವಂತಿಕೆ ಮತ್ತು ಆಕರ್ಷಕ ವ್ಯಕ್ತಿತ್ವ ಎಲ್ಲರನ್ನೂ ಸೆಳೆಯುತ್ತದೆ. ದಾಂಪತ್ಯ ಜೀವನದಲ್ಲಿ ಸಂತೋಷ ಮತ್ತು ನೆಮ್ಮದಿ ಇರುತ್ತದೆ. ತುಲಾರಾಶಿ. ಅದೃಷ್ಟದ ಸಂಖ್ಯೆ 6 ಮತ್ತು 5. ಅದೃಷ್ಟದ ಬಣ್ಣ ಬಿಳಿ ಮತ್ತು ಹಸಿರು. ತುಲಾರಾಶಿಯವರು ಇಂದು ಮಾಡಬೇಕಾಗಿರುವ ಕಾರ್ಯಗಳು: ಶತ್ರುನಾಶಕ್ಕಾಗಿ ಮತ್ತು ಬುಧನ ಬಲಕ್ಕಾಗಿ ವಿಷ್ಣುವಿಗೆ ತುಳಸಿಯನ್ನು ಅರ್ಪಿಸಿ ವಿಷ್ಣು ಪೂಜೆಯನ್ನು ಮಾಡಿ. ದೇವಿ ಸ್ತೋತ್ರವನ್ನು ಪಠಿಸಿ. ಚಂದ್ರನು 6ನೇ ಮನೆಯಲ್ಲಿರುವುದರಿಂದ ನಿಮ್ಮ ವಿರೋಧಿಗಳು ತಾವಾಗಿಯೇ ಸೋಲನ್ನೊಪ್ಪಿಕೊಳ್ಳುತ್ತಾರೆ. ವೃತ್ತಿರಂಗದಲ್ಲಿ ಇಂದು ತುಲಾರಾಶಿಯವರು ತಮ್ಮ ಕೆಲಸದ ವೇಗದಿಂದ ಮೇಲಾಧಿಕಾರಿಗಳ ಗಮನ ಸೆಳೆಯುವವರು. ಬುಧವಾರವಾಗಿರುವುದರಿಂದ ನಿಮ್ಮ ಬುದ್ಧಿವಂತಿಕೆ ಮತ್ತು ತರ್ಕಶಕ್ತಿ ಹೆಚ್ಚಿರುತ್ತದೆ. ಹಳೆಯ ಸಾಲವನ್ನು ತೀರಿಸಲು ಅಥವಾ ಆರ್ಥಿಕ ಹೊರೆಯನ್ನು ಇಳಿಸಲು ಇಂದು ನಿಮಗೆ ಹೊಸ ಮಾರ್ಗಗಳು ಗೋಚರಿಸಲಿವೆ. ವೃಶ್ಚಿಕ ರಾಶಿ. ಅದೃಷ್ಟದ ಸಂಖ್ಯೆ 9. ಅದೃಷ್ಟದ ಬಣ್ಣ ಕೆಂಪು. ವೃಶ್ಚಿಕ ರಾಶಿಯವರು ಇಂದು ಮಾಡಬೇಕಾಗಿರುವ ಕಾರ್ಯಗಳು: ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸಿ, ಹಾಗೆಯೇ ಕುಕ್ಕೆ ಸುಬ್ರಹ್ಮಣ್ಯ ಸ್ತೋತ್ರವನ್ನು ಪಠಿಸಿ. ವೃತ್ತಿರಂಗದಲ್ಲಿ ಇಂದು ವೃಶ್ಚಿಕ ರಾಶಿಯವರ ಸಲಹೆಗಳನ್ನು ಮೇಲಾಧಿಕಾರಿಗಳು ಗಂಭೀರವಾಗಿ ಪರಿಗಣಿಸುತ್ತಾರೆ. ಚಂದ್ರನು 5ನೇ ಮನೆಯಲ್ಲಿರುವುದರಿಂದ ನಿಮಗೆ ಅತ್ಯಂತ ಅದೃಷ್ಟದ ದಿನವಾಗಿದೆ.
ದೊಡ್ಡ ಲಾಭವಾಗುವ ಯೋಗವಿದೆ. ಧನುರಾಶಿ. ಅದೃಷ್ಟದ ಸಂಖ್ಯೆ 3. ಅದೃಷ್ಟದ ಬಣ್ಣ ಹಳದಿ ಮತ್ತು ಬಿಳಿ. ಧನುರಾಶಿಯವರು ಇವತ್ತು ಮಾಡಬೇಕಾಗಿರುವ ಕಾರ್ಯಗಳು: ದತ್ತಾತ್ರೇಯ ಸ್ತೋತ್ರವನ್ನು ಪಠಿಸಿ, ವಿಷ್ಣುವಿನ ದೇವಸ್ಥಾನಕ್ಕೆ ಭೇಟಿ ನೀಡಿ. ವೃತ್ತಿರಂಗದಲ್ಲಿ ಧನುರಾಶಿಯವರಿಗೆ ಕೆಲಸದ ಬಗ್ಗೆ ಆಸಕ್ತಿ ಕಡಿಮೆಯಾಗಲಿದ್ದು ಮನೆಯ ಚಿಂತೆ ಕಾಡಬಹುದು. ಚಂದ್ರನು ನಾಲ್ಕನೇ ಮನೆಯಲ್ಲಿರುವುದರಿಂದ ನಿಮಗೆ ಅರ್ಧಾಷ್ಟಮ ಚಂದ್ರ ದೋಷವಿದ್ದು ಮನಸ್ಸಿಗೆ ನೆಮ್ಮದಿ ಸಿಗುವುದು ಕಷ್ಟವಾಗುತ್ತದೆ. ಮಕರ ರಾಶಿ. ಅದೃಷ್ಟದ ಸಂಖ್ಯೆ 9. ಅದೃಷ್ಟದ ಬಣ್ಣ ನೀಲಿ. ಮಕರ ರಾಶಿಯವರು ಇಂದು ಮಾಡಬೇಕಾಗಿರುವ ಕಾರ್ಯಗಳು: ಗಣಪತಿಗೆ ಗರಿಕೆಯನ್ನು ಅರ್ಪಿಸಿ, ಗಣೇಶ ಸ್ತೋತ್ರವನ್ನು ಸಂಕಷ್ಟನಾಶಕ್ಕಾಗಿ ಪಠಿಸಿ. ಚಂದ್ರನು ಮೂರನೇ ಮನೆಯಲ್ಲಿರುವುದರಿಂದ ನಿಮ್ಮಲ್ಲಿ ಹೊಸ ಚೈತನ್ಯ ಮತ್ತು ಆತ್ಮವಿಶ್ವಾಸ ಕಂಡುಬರುತ್ತದೆ. ನಿಮ್ಮ ಸಹೋದರರು ಮತ್ತು ಸ್ನೇಹಿತರು ನಿಮ್ಮ ಬೆಂಬಲಕ್ಕೆ ನಿಲ್ಲುತ್ತಾರೆ. ಕೆಲಸದ ನಿಮಿತ್ತ ಅಥವಾ ವ್ಯಾಪಾರದ ಉದ್ದೇಶಕ್ಕಾಗಿ ಹತ್ತಿರದ ಊರಿಗೆ ಪ್ರಯಾಣ ಮಾಡುವ ಯೋಗವಿದೆ. ಮಕರ ರಾಶಿಯವರು ತಮ್ಮ ವೃತ್ತಿ ರಂಗದಲ್ಲಿ ಮಾತಿನ ಮೋಡಿಯಿಂದ ಗ್ರಾಹಕರನ್ನು ಮತ್ತು ಮೇಲಾಧಿಕಾರಿಗಳನ್ನು ಸೆಳೆಯುವ ಒಂದು ಯೋಗವಿದೆ. ಕುಂಭ ರಾಶಿ. ಅದೃಷ್ಟದ ಸಂಖ್ಯೆ 8. ಅದೃಷ್ಟದ ಬಣ್ಣ ನೀಲಿ. ಕುಂಭರಾಶಿಯವರು ಇಂದು ಮಾಡಬೇಕಾಗಿರುವ ಕಾರ್ಯಗಳು: ಧನಯೋಗದ ಫಲಕ್ಕಾಗಿ ವಿಷ್ಣುವನ್ನು ಪೂಜಿಸಿ, ವಿಷ್ಣು ಸಹಸ್ರನಾಮವನ್ನು ಪಠಿಸಿ, ಬೆಲ್ಲ ಮತ್ತು ಸಿಹಿ ತಿಂಡಿಯನ್ನು ಬಡವರಿಗೆ ದಾನ ಮಾಡಿ. ಚಂದ್ರನು ಎರಡನೇ ಮನೆಯಲ್ಲಿರುವುದರಿಂದ ಆರ್ಥಿಕವಾಗಿ ಬಲವಾದ ದಿನವಾಗಿದೆ. ವೃತ್ತಿರಂಗದಲ್ಲಿ ಕುಂಭರಾಶಿಯವರಿಗೆ ಆರ್ಥಿಕವಾಗಿ ಲಾಭದಾಯಕವಾದ ದಿನವಾಗಿದ್ದು ವೇತನ ಹೆಚ್ಚಳ ಅಥವಾ ಬೋನಸ್ ಬಗ್ಗೆ ಚರ್ಚೆ ನಡೆಯಬಹುದು. ಕುಟುಂಬದ ಆಸ್ತಿ ಅಥವಾ ಪೂರ್ವಿಕರ ಆಸ್ತಿಯಿಂದ ಧನಲಾಭವಾಗುವ ಯೋಗವಿದೆ. ಮೀನರಾಶಿ. ಅದೃಷ್ಟದ ಸಂಖ್ಯೆ 3 ಮತ್ತು 5. ಅದೃಷ್ಟದ ಬಣ್ಣ ಹಳದಿ ಮತ್ತು ಹಸಿರು. ಮೀನರಾಶಿಯವರು ಇಂದು ಮಾಡಬೇಕಾಗಿರುವ ಕಾರ್ಯಗಳು: ಗುರುಸ್ತೋತ್ರವನ್ನು ಪಠಿಸಿ, ಕೃಷ್ಣನನ್ನು ಪೂಜಿಸಿ. ಚಂದ್ರನು ತಮ್ಮದೇ ರಾಶಿಯಲ್ಲಿರುವುದರಿಂದ ನಿಮ್ಮ ವ್ಯಕ್ತಿತ್ವದಲ್ಲಿ ಹೊಸ ತೇಜಸ್ಸು ಕಂಡುಬರುತ್ತದೆ. ಅತಿಯಾದ ಯೋಚನೆಯಿಂದ ತಲೆನೋವು ಅಥವಾ ಒತ್ತಡ ಕಾಡಬಹುದು. ಶಿಕ್ಷಕರು, ಉಪನ್ಯಾಸಕರು, ಸಲಹೆಗಾರರು ಮತ್ತು ಆಡಳಿತಾತ್ಮಕ ಹುದ್ದೆಯಲ್ಲಿರುವವರಿಗೆ ಇಂದು ಅತ್ಯಂತ ಶುಭವಾದ ದಿನವಾಗಿದೆ.